ಜೈ ಶ್ರೀರಾಮ್. ಆತ್ಮೀಯ ವೀಕ್ಷಕ ಬಂಧುಗಳೇ, ಪ್ರಾಯಶ್ಚಿತ್ತ ಮಾಡಲು ಏಕೈಕ ಕ್ಷೇತ್ರ ಅಂದರೆ ಅದು ಕದ್ರಿ ಮಂಜುನಾಥನ ಕ್ಷೇತ್ರ, ಮಂಗಳೂರು ಅಂತೇಳಿ ಹೇಳ್ಬೋದು. ಪೂರ್ತಿ ವಿಷಯವನ್ನು ನಮಗೆ ಹೇಳ್ತೇನೆ ನಾನು. ನನ್ನ ವಿಷಯ ಫೋನ್ ನಂಬರ್ ಒಂದು ಬರೆದುಕೊಳ್ಳಿ, 9880254627. ಹಾಗೆಯೇ ನನ್ನ ವಿಳಾಸ ಕೂಡ ಮೂಕಾಂಬಿಕಾ ರಾಶಿ ಪ್ರಶ್ನೆ, ಮಂಗಳೂರು, ಜಪ್ಪು ಕುಡುಪಾಡಿ ತೋಟ, ಚಂದ್ರಕಾಂತ ಯೋಗ ಗುರೂಜಿ, ಮಂಗಳೂರು. ಯಾಕೆ ಅಷ್ಟೊಂದು ಪವಿತ್ರವಾದ ಕ್ಷೇತ್ರ ನಮ್ಮ ಕದ್ರಿ ಮಂಜುನಾಥನ ಕ್ಷೇತ್ರ ಅಂತ ಕೇಳಿದರೆ, ಕದ್ರಿ ಮಂಜುನಾಥನ ಕ್ಷೇತ್ರದಲ್ಲಿ A to Z ಯಾವುದೇ ನಿಮ್ಮ ಸಮಸ್ಯೆಗೆ ಪ್ರಾಯಶ್ಚಿತ್ತವನ್ನು ಕದ್ರಿ ಕ್ಷೇತ್ರದಲ್ಲಿ ಮಾಡ್ಬೋದು. ಕದ್ರಿ ಕ್ಷೇತ್ರದಲ್ಲಿ ಉದ್ಭವಲಿಂಗ ಅದು, ಧರ್ಮಸ್ಥಳ ಸೆಕೆಂಡ್ ಅದು, ಅದು ಆತ್ಮಲಿಂಗ. ಕದ್ರಿಯಿಂದಲೇ ಶಿವ ಪ್ರತ್ಯಕ್ಷ ಆಗಿ ಅಣ್ಣಪ್ಪನಿಗೆ ಕೊಟ್ಟದ್ದು. ಧರ್ಮಸ್ಥಳ ಕ್ಷೇತ್ರದ ಪೂರ್ತಿಯಾದ ಮೇಲೆ ಕೆಲಸ ಅಲ್ಲಿರುವಂಥ ಏನು ಧರ್ಮದರ್ಶಿಗಳಿದ್ದಾರೆ, ಆ ದೇವಸ್ಥಾನದಲ್ಲಿ ಪ್ರತಿಷ್ಠೆ ಮಾಡಬೇಕಲ್ಲ ಈಗ ಶಿವನನ್ನು. ಆವಾಗ ಅಣ್ಣಪ್ಪ ಹೇಳ್ತಾನೆ, ನಾನು ಕದ್ರಿಯಿಂದ ತರ್ತೇನೆ ಅಂತೇಳಿ. ಅಲ್ಲಿಗೆ ಕದ್ರಿಗೆ ಬಂದ. ಕದ್ರಿಗೆ ಬಂದು ಈ ಆತ್ಮ ಲಿಂಗ ಕೊಡಲಿಕ್ಕೆ ಮೂಲ ಕಾರಣ, ಆ ಉದ್ಭವ ಲಿಂಗವನ್ನು ಅಣ್ಣಪ್ಪ ಅಲ್ಲಾಡಿಸಲಿಕ್ಕೆ ಶುರು ಮಾಡ್ತಾನೆ. ಅಂದರೆ ಅದನ್ನು ಬೇರು ಸಮೇತ ಮೂಲದಿಂದಲೇ ಎತ್ತು ಅಲ್ಲಿಗೆ ಕೊಂಡೋಗ್ಬೇಕಂತ. ಆವಾಗ ಶಿವ ಪ್ರತ್ಯಕ್ಷ ಆಗಿ ಆತ್ಮಲಿಂಗವನ್ನು ಕೊಟ್ಟದ್ದು. ಅದನ್ನು ಧರ್ಮಸ್ಥಳದಲ್ಲಿ ಪ್ರತಿಷ್ಠೆ ಮಾಡಿದ್ದಾರೆ ಅಣ್ಣಪ್ಪನ ಮುಖಾಂತರ. ಆದ ಕಾರಣ ನೀವು ಯಾವುದೇ ಒಂದು ವಾಕ್ ಇರ್ಬೋದು, ಆಜಶೂಲ ಇರ್ಬೋದು, ನೆಲಕ್ಕೆ ಕೈ ಬಡಿಯುವಂಥ ಈ ಪೂರ್ವಜರ ಒಂದು ಶಾಪ ಇರ್ಬೋದು, ಕೆಲವರು ಉಪ್ಪು ಹಿಡಿದು ನೆಲಕ್ಕೆ ಕೈ ಬಡಿತಾರೆ, ಶಾಪ, ಅದನ್ನೆಲ್ಲ ಪರಿಹಾರ ಮಾಡಬೇಕಾದ್ರೆ ನಮ್ಮ ಮಂಜುನಾಥನ ಕ್ಷೇತ್ರ ಕದ್ರಿಯಲ್ಲಿ ಎಲ್ಲ ಪರಿಹಾರವೂ ಆಗ್ತದೆ. ನೀವು ಧರ್ಮಸ್ಥಳಕ್ಕೆ ಹೋಗಿ ಆ ಕ್ಯೂನಲ್ಲಿ ನಿಂತು ಅಂಗಿ ತೆಗೆದು ಗಂಟೆಗಟ್ಟಲೆ ಕಾಯುವ ಬದಲು, ಮತ್ತು ಯಾರು ಮಧ್ಯವರ್ತಿ ಬೇಕಾಗಿಲ್ಲ ಕದ್ರಿಯಲ್ಲಿ, ಯಾರು ಬ್ರೋಕರ್ಗಳು ಬೇಕಾಗಿಲ್ಲ ನಡುವೆ ಮಧ್ಯದಲ್ಲಿ. ನೀವು ನಿಮ್ಮ ಯಾರು ಶಾಪ ಪೂರ್ವಜರು ಈಗ ಅವರನ್ನು ತೀರಿ ಹೋಗಿದ್ದಾರೆ, ನೀವೇ ನಿಮ್ಮ ಮನೆ ದೇವರ ಮುಂದೆ ಪ್ರಾರ್ಥನೆ ಮಾಡಿ ಪ್ರಾಯಶ್ಚಿತ್ತದ ಕಾಣಿಕೆಯನ್ನು ಕದ್ರಿ ಆ ಹುಂಡಿಯಲ್ಲಿ ಹಾಕಬಹುದು, ತೊಂದರೆ ಇಲ್ಲ. ಅಲ್ಲಿ ಹುಂಡಿ ಇದೇ ಇಲ್ಲ ಅಂತ ಗೊತ್ತಿಲ್ಲ, ಆದರೆ ಅಲ್ಲಿರುವಂಥ ಧರ್ಮದರ್ಶಿಗಳು ಪ್ರಾಯಶ್ಚಿತ್ತದ ಹುಂಡಿ ಅಂತ ಪ್ರತ್ಯೇಕವಾಗಿ ಮಾಡಿದರೆ ಒಳ್ಳೆಯದು.
ಕ್ಷೇತ್ರದಲ್ಲಿ ಈಗ ಅಲ್ಲಿ 7 ಕೆರೆ ಇದೆ. ಕೆರೆಯಲ್ಲಿ ಸ್ನಾನಾದಿಗಳನ್ನು ಮಾಡಬೇಕಾದರೆ ಬೆಳಗಿನ ಹೊತ್ತು 4 ಗಂಟೆಗೆ ಸಾಧು ಸಂತರು, ಋಷಿ ಮುನಿಗಳು ಅಗೋಚರವಾಗಿ ಸ್ನಾನ ಮಾಡ್ತಾರೆ ಆ ಕೆರೆಯಲ್ಲಿ. 5 ಗಂಟೆಗೆ ಈ ಗುರುಜನರು ಸ್ನಾನ ಮಾಡಿದ ನಂತರ ದೇವತೆಗಳು ಸ್ನಾನ ಮಾಡ್ತಾರೆ. ಆದ ನಂತರ ನಾವು ಮಾನವರು ಆ ಕೆರೆಯಲ್ಲಿ ಸ್ನಾನ ಮಾಡಿದರೆ ಕೆಲವು ರೋಗ ರುಜಿನಗಳು ನಿಮ್ಮ ಶರೀರದಿಂದ ದೂರ ಆಗ್ತದೆ. ಸೂರ್ಯ ಉದಯ ಆಗುವ ಮೊದಲು ಸ್ನಾನಾದಿಗಳನ್ನು ಮಾಡಬೇಕು ಕೆರೆಯಲ್ಲಿ. ಸೂರ್ಯ ಉದಯ ಆದ ಮೇಲೆ ಕೆರೆಯಲ್ಲಿ ಸ್ನಾನ ಮಾಡಿದರೆ ಅದು ಸಾಮಾನ್ಯ ನೀರಿನಂತೆ ಇರ್ತದೆ. ಸಾಮಾನ್ಯ ನೀವು ಸ್ನಾನ ಮಾಡಿ ಬರಬಹುದು ಅಷ್ಟೇ. ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗಬೇಕಾದರೆ ನೀವು ಬೆಳಿಗ್ಗೆ ಸೂರ್ಯ ಉದಯ ಆಗುವ ಮೊದಲು ಸ್ನಾನಾದಿಗಳನ್ನು ಮಾಡಬೇಕು. ಇನ್ನೊಂದು ವಿಷಯ ಏನು ಹೇಳುವುದಂತ ಕೇಳಿದರೆ, ಈಗ ನಮ್ಮ ಮಂಗಳೂರಿನಲ್ಲಿ ನೀವು ಗೋರಕ್ಷದಂಡು ಅಂತ ಕೇಳಿರ್ಬೋದು. ಅಲ್ಲಿ ಪ್ರಧಾನವಾಗಿ ಸ್ಥಾಪನೆ ಮಾಡಿದ್ದು ಶಂಕರಾಚಾರ್ಯರು ಗೋರಕ್ಷನಾಥನನ್ನು. ಆ ಗೋರಕ್ಷದಂಡು ಏನಿದೆ ಅದರ ಹೆಸರು, ಅದೊಂದು ಕಾರ್ಣಿಕದ ಕಲ್ಲುಟ್ಟಿ ಕೂಡ ಅಲ್ಲಿದ್ದಾರೆ. ಕಾರ್ಣಿಕ ಅಂತ ಹೇಳಿದರೆ ಹೇಳಿದ ಮಾತನ್ನು ನೆರವೇರಿಸುವಂಥ ಕಲ್ಲುಟ್ಟಿ ಅಂತ ಹೇಳಿದರೆ ಕಲ್ಲುಟ್ಟಿ. ಈ ನೀವು ಉಬ್ಬರ ಬೈಲು ಕಲ್ಲುಟ್ಟಿ ಕೇಳಿರ್ಬೋದು, ಪನೋಲಿ ಬೈಲು ಕಲ್ಲುಟ್ಟಿ ಕೇಳಿರ್ಬೋದು. ಹಾಗೆಯೇ ಈ ಗೋರಕ್ಷದಂಡಿನಲ್ಲಿರುವಂಥ ಕಲ್ಲುಟ್ಟಿಯು ಕೂಡ ಮೂರನೇ ಕ್ಷೇತ್ರ ಪವರ್ಫುಲ್ ಆಗಿದೆ. ಆದರೆ ಕೆಲವು ತಂತ್ರಿಗಳು ಬಂದು ಆ ಜಾಗಕ್ಕೆ ಒಕ್ಕಿ ಅಲ್ಲಿಯ ಜನರು ಮುಗ್ಧರಿದ್ದಾರೆ, ಆ ಕುಟುಂಬಸ್ಥರು, ಅವರನ್ನೆಲ್ಲ ಮಂಗ ಮಾಡಿ ಆ ತಂತ್ರಿಯವರು ಆ ಶಕ್ತಿಯನ್ನು, ಕಲ್ಲುಟ್ಟಿಯ ಶಕ್ತಿಯನ್ನು ಕ್ಷೀಣ ಮಾಡಿಬಿಟ್ಟಿದ್ದಾನೆ, ಬಂಧಿಸಿದ್ದಾನೆ. ಅದನ್ನೆಲ್ಲ ಸಾರ್ವಜನಿಕರು ಸೇರಿ ಸರಿ ಮಾಡಿದಾಗ ಇನ್ನೂ ಕೂಡ ಆ ಕ್ಷೇತ್ರ ಬೆಳಗ್ತದೆ, ಒಳ್ಳೆ ಕ್ಷೇತ್ರ ಆಗ್ತದೆ. ನಾನು ಹಾಗೇನೆ ನಿಮಗೆ ಹೇಳಿದೆ, ಗೋರಕ್ಷದಂಡಿನಲ್ಲಿರುವಂಥ ಗೋರಕ್ಷನಾಥ ಏನಿದ್ದಾನೆ, ಅವರು ಶಂಕರಾಚಾರ್ಯರು ಬರುವಾಗ ಹಿಮಾಲಯದಿಂದ 3 ಶಕ್ತಿಯನ್ನು ಹಿಡ್ಕೊಂಡು ಬಂದಿದ್ದಾರೆ. ಒಂದನ್ನು ಗೋರಕ್ಷನಾಥನನ್ನು ಗೋರಕ್ಷದಂಡಿನಲ್ಲಿ ಪ್ರತಿಷ್ಠೆ ಮಾಡಿದ್ದಾರೆ. ಮತ್ತು ಮಂಗಳದೇವಿಯನ್ನು ಮಂಗಳ ನಗರ ಕ್ಷೇತ್ರದಲ್ಲಿ ಪ್ರತಿಷ್ಠೆ ಮಾಡಿದ್ದಾರೆ. ಮಚ್ಚೇಂದ್ರನಾಥನನ್ನು ಕದ್ರಿಯಲ್ಲಿ ಪ್ರತಿಷ್ಠೆ ಮಾಡಿದ್ದಾರೆ. ಆದ ಕಾರಣ ಮಂಗಳೂರು ಅಂತ ಏನು ಇದೆ, ಅದು ದೇವತೆಗಳನ್ನು ಋಷಿಮುನಿಗಳು ಸರ್ವಸಾಧಾರಣವಾಗಿ ಶಂಕರಾಚಾರ್ಯರು ಕೆಲವು ಕ್ಷೇತ್ರದಲ್ಲಿ ಕೆಲವು ಶಕ್ತಿಗಳನ್ನು ಕೊಲ್ಲೂರಿನಲ್ಲಿ ಕೂಡ ಪ್ರತಿಷ್ಠೆ ಮಾಡಿದ್ದಾರೆ. ಶ್ರೀಚಕ್ರ ಇದೆಲ್ಲವೂ ಕೂಡ ಶಂಕರಾಚಾರ್ಯರೇ ಮಾಡಿದ್ದಾರೆ. ಆದ ಕಾರಣ ಈ ಕದ್ರಿ ದೇವಸ್ಥಾನದಲ್ಲಿ ಈ ನಾಥ ಪಂಥ ಏನಿದೆ, ಅಲ್ಲಿರುವ ಕಾರಣ ಯೋಗಿಗಳು ಅಂತ ಏನು ಇದೆ, ಅವರೆಲ್ಲ ಸಿದ್ಧಿಪುರುಷರಾಗಿದ್ದಾರೆ. ಹಾಗೆಯೇ ಆ ಗೋರಕ್ಷ ದಂಡದ ಆ ಒಂದು ಶಕ್ತಿಯನ್ನು ತರಬೇಕಾದರೆ ಗೋರಕ್ಷನಾಥನನ್ನೇ ಮುಂದಿಟ್ಟು ಆ ಕಲ್ಲುಟ್ಟಿಯನ್ನು ಇನ್ನೊಂದು ಸಲ ಪುನರ್ ಪ್ರತಿಷ್ಠೆ ಮಾಡಿದಾಗ ಆ ಕ್ಷೇತ್ರದ ಹೆಸರು ಇನ್ನೂ ಕೂಡ ವಿಶೇಷವಾಗಿ ನಾಲ್ಕು ಮೂಲೆಗಳಿಗೂ ಹರಡುತ್ತದೆ. ಅಲ್ಲಿರುವಂಥ ಭಕ್ತಾದಿಗಳೇನಿದ್ದಾರೆ, ಕುಟುಂಬಸ್ಥರಿದ್ದಾರೆ, ಅವರಿಗೆ ಏನೆಲ್ಲ ಸಮಸ್ಯೆ, ಕಠಿಣ ಕಠಿಣವಾದ ಸಮಸ್ಯೆಗಳಾಗಿದೆ, ಪಾಪ ಅವರಿಗೆ ಪ್ರಶ್ನೆಯಲ್ಲಿ ಕೇಳಿದಾಗ ಗೊತ್ತಾಗ್ತದೆ. ಆದರೆ ಆ ಕಲ್ಲುಟ್ಟಿಯನ್ನು ಸರಿಯಾಗಿ ಪ್ರತಿಷ್ಠೆ ಮಾಡಿಲ್ಲ. ಅದು ಈಗಲೂ ಕೂಡ ಒಬ್ಬ ಮೂರ್ಖ ತಂತ್ರಿಯವನ ಕೈಯಲ್ಲಿದೆ. ಅದಕ್ಕೋಸ್ಕರ ನಾನು ಹೇಳುವುದು, ತಂತ್ರಿಗಳನ್ನು ಕುತಂತ್ರಿಗಳನ್ನು ದೈವ ಇರುವಂಥ ಜಾಗಕ್ಕೆ ಕರ್ಕೊಂಡು ಬರಲೇಬೇಡಿ. ಅವರಷ್ಟು ಮೋಸ ವಂಚನೆ ಯಾರೂ ಮಾಡುವುದಿಲ್ಲ, ಅದು ನಮಗೆ ಗೊತ್ತಾಗುವುದಿಲ್ಲ. ಅದಕ್ಕೋಸ್ಕರ ಈ ವಿಷಯ ನಿಮಗೆ ಸರಿ ಅನಿಸಿದರೆ ನಾಲ್ಕು ಜನರಿಗೆ ತಿಳಿಸಿ, ಹಂಚಿ. ದೇವರ ಕೆಲಸ, ದೈವದ ಕೆಲಸ ಇನ್ನು ಮುಂದೆಯೂ ಕೂಡ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದು ಒಳ್ಳೆಯ ರೀತಿ ಬೆಳಗಬೇಕು. ಯಾಕೆಂತ ಹೇಳಿದರೆ ನಮಗೆ ಗೊತ್ತಾಗದಾಗೆ ನಮ್ಮ ಹಿಂದೆ ಮುಂದೆ ಒಂದು ಅಗೋಚರ ಶಕ್ತಿ ಇದೆ. ಹಾಗೆಯೇ ಕದ್ರಿ ಮಂಜುನಾಥನ ಹೇಳಿದೆ ನೋಡಿ, ಅದರಲ್ಲಿ ಒಂದು ಕಥೆಯೂ ಕೂಡ ಇದೆ. ಕದ್ರಿ ಮಂಜುನಾಥನ ಕ್ಷೇತ್ರ ಅಂತ ಹೇಳಿದರೆ ಗಂಗೆಯಲ್ಲಿ ಕೋಪ, ಗಂಗೆ ಅಂತ ಏನು ಇದೆ ನೋಡಿ, ಗಂಗೆಯಿಂದ ಕೋಪ ಮಾಡಿ ಮೂಗುತಿಯನ್ನು ಎಳೆದು ತಂದು ಕದ್ರಿ ದೇವಸ್ಥಾನದಲ್ಲಿ ಅವರು ಪ್ರತಿಷ್ಠೆ ಆಗಿದ್ದಾರೆ. ಇಡೀ ಜಗತ್ತು ಪ್ರಳಯ ಆದರೂ ಕೂಡ ನಮ್ಮ ಭಾರತ ದೇಶಕ್ಕೆ ಏನೂ ಆಗುವುದಿಲ್ಲ, ಭಯಪಡುವಂಥ ಅಗತ್ಯ ಇಲ್ಲ. ಅದು ಪೋಡಿ ಮಠದ ಸ್ವಾಮಿ ಹೇಳ್ಬೋದು, ಅಲ್ಲದಿದ್ದರೆ ಗೋಲಿಬಜೆ ಮಠದ ಸ್ವಾಮಿ ಹೇಳ್ಬೋದು, ಯಾವುದಕ್ಕೆ ತಲೆ ಕೆಡಿಸುವಂಥ ಅಗತ್ಯ ಇಲ್ಲ. ಒಂದು ವೇಳೆ ಪ್ರಳಯ ಆಗಬೇಕಾದರೆ ಅದು ನೀರಿನಲ್ಲಿ ಆಗಬೇಕಂತಿಲ್ಲ. ಈಗ ಸೂರ್ಯನ ತಾಪಮಾನ 35 ಡಿಗ್ರಿ 40 ಡಿಗ್ರಿ ಬರುವಾಗಲೇ ನಮಗೆ ಸಹಿಸಲಿಕ್ಕೆ ಆಗುವುದಿಲ್ಲ. ಒಂದು ವೇಳೆ 50-100 ಡಿಗ್ರಿ ಏನಾದರೂ ಬಂದರೆ, ಬಿಸಿ ನೀರನ್ನು ನೀವು ಕುದಿಸಿದಾಗ, 100 ಡಿಗ್ರಿ ಕುದಿಸಿದಾಗ ಅದು ಆವಿಯಾಗಿ ಮೇಲೆ ಹೋಗ್ತದೆ. ಅದೇ ಥರ ನಾವೆಲ್ಲ ಪೌಡರಾಗಿ ಹೋಗ್ತೀವಿ ಸೂರ್ಯನ ಕಿರಣದಿಂದಲೇ. ಪ್ರಳಯ ಹೇಗೆ ಬೇಕಾದರೂ ಆಗ್ಬೋದು, ಹಾಗೆಯೇ ಗಾಳಿಯಿಂದಲೂ ಆಗ್ಬೋದು. ಗಾಳಿಯ ಒತ್ತಡ 100% ಇದೆ, ಈ ಒಂದು ನೀರಿನ ಒತ್ತಡ 75% ಇದೆ. ಒಂದು ವೇಳೆ 100%ನ ಗಾಳಿಯ ಒತ್ತಡ ಏನಾದರೂ ಭೂಮಿಗೆ ಬಂದರೆ ಸಮುದ್ರದ ನೀರು ಭೂಮಿಗೆ ಬಂದು ಬಿಡ್ತದೆ, ಸಮುದ್ರದಲ್ಲಿ ಹೊಯ್ಗೆ ಕಾಣ್ತದೆ. ಅದಕ್ಕೋಸ್ಕರ ಈ ಚಿಲ್ಲರೆ ಚಿಲ್ಲರೆ ಜನರು ಜ್ಯೋತಿಷ್ಯ ಹೇಳುವವರು ಅದು ಇದು ಅಂತ ಹೇಳಿದರೆ ಅದನ್ನು ನಂಬಿ ತಲೆ ಕೆಡಿಸುವಂಥ ಅಗತ್ಯ ಇಲ್ಲ. ಅದಕ್ಕೋಸ್ಕರ ನಾನು ನಾವು ಬದುಕುವವರೆಗೆ ಆ ಪರಮಾತ್ಮ ನಮ್ಮ ಜೊತೆ ಹಿಂದೆ ಮುಂದೆ ನಮ್ಮ ಒಳಗಡೆ ಪ್ರಕೃತಿಯಲ್ಲಿ ಅವನೇ ಇರುವುದು. ಎಲ್ಲೆಲ್ಲೂ ಏನೇನು ಆಗಬೇಕು ಅದು ಅವನ ಇಚ್ಛೆಯಂತೆ ನಡೆಯುತ್ತದೆ, ಇವರ ಇಚ್ಛೆ ಪ್ರಕಾರ ನಡೆಯುವುದಿಲ್ಲ. ಯಾಕೆಂತ ಕೇಳಿದರೆ ಅಂಥ ಶಿಸ್ತುಬದ್ಧ ಮಠಾಧಿಪತಿಗಳು ಸಿಗಲಿಕ್ಕೆ ನಮಗೀಗ ಕಷ್ಟ. 1000 ಜನರನ್ನು ಹುಡುಕಿದರೆ ಒಂದು ಜನ ಸಿಗಬಹುದು. ಯಾಕೆಂತ ಹೇಳಿದರೆ ಈಗ ಐಷಾರಾಮಿ ಸ್ವಾಮೀಜಿಗಳು, ಮಠಾಧಿಪತಿಗಳು, ಅವಧೂತರಿರುವುದು. ನಿಜವಾದ ಅವಧೂತ ಈ ಭಾರತ ದೇಶದಲ್ಲಿ, ವಿಶ್ವದಲ್ಲಿ ಒಬ್ಬನೇ ಇರುವುದು. ಅವನು ಮುಖ್ಯ ಪ್ರಾಣ ಹನುಮಂತ ಚಿರಂಜೀವಿ. ನಮ್ಮ ಭೂಮಿಗೆ ಏನೂ ಆಗಲಿಕ್ಕೆ ಬಿಡುವುದಿಲ್ಲ. ಇನ್ನು ಪರಶುರಾಮ, ಅವನು ಕೂಡ ಈಗ ಚಿರಂಜೀವಿಯಾಗಿದ್ದಾನೆ. ಯಾವಾಗಲೂ ಕೂಡ ಭೂಮಿಗೆ ಕಷ್ಟ ಬಂದಾಗ ಪರಶುರಾಮ ಕೂಡ ಮುಂದೆ ಬಂದು ನಿಲ್ತಾನೆ. ಅದಕ್ಕೋಸ್ಕರ ನಾವು ಇದನ್ನೆಲ್ಲ ತಲೆ ಕೆಡಿಸದೆ ಆಗುವಂಥ ಕೆಲಸದ ಕಡೆ ಗಮನ ಕೊಟ್ಟು ನಮ್ಮನ್ನು ನಾವು ಗುರುತಿಸುವಂಥ ಪ್ರಯತ್ನವನ್ನು ಮಾಡಬೇಕು. ಈ ಮಾತನ್ನು ತಾಳ್ಮೆಯಿಂದ ಕೇಳಿದ್ದಕ್ಕೆ ನಿಮಗೆ ನಾನು ಧನ್ಯವಾದವನ್ನು ಸಲ್ಲಿಸ್ತೇನೆ. ಜೈ ಶ್ರೀರಾಮ್.